ಈ ಒಂದು ಚಿತ್ರದ ತಂಡದಲ್ಲಿರ್ತಕ್ಕಂಥ ನಮ್ಮೆಲ್ರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು ಅನುಗ್ರಹಿಸಿ ಕಾಪಾಡಲಿ. ಹಾಗೆ ಗುರು ಹಿರಿಯರ ಅನುಗ್ರಹ ನಮ್ಮ ಮೇಲೆ ಇರಲಿ ಅಂತ ಹೇಳಿ ಪುಷ್ಪ ಅಕ್ಷತೆಗಳನ್ನ, ಅಕ್ಷತೆ ಎಲ್ಲರೂ ಸ್ವಲ್ಪ ಸ್ವಲ್ಪ ಇಟ್ಕೊಳ್ಳಿ. ಆಚಾರ್ಯೇಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮೋ ನಮಃ. ಅಸ್ಮತ್ ಗುರುಭ್ಯೋ ನಮಃ, ಅಸ್ಮತ್ ಪರಮ ಗುರುಭ್ಯೋ ನಮಃ, ಅಸ್ಮತ್ ಸರ್ವಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಯ ನಮಃ, ಶ್ರೀ ಪರಾಂಕುಶದಾಸಾಯ ನಮಃ, ಶ್ರೀಮನ್ನಾಥಮುನಿಯೇ ನಮಃ, ಶ್ರೀ ಪುಂಡರೀಕಾಕ್ಷಾಯ ನಮಃ. ಗುರು ಪರಂಪರ ದೇವತಾಭ್ಯೋ ನಮೋ ನಮಃ. ಹಾಗೆ ಸಮಸ್ತ ವಿಘ್ನಗಳು ನಿವಾರಣೆಯಾಗಿ ಸಕಲ ಕಾರ್ಯಗಳನ್ನು ಜಯಪ್ರದವಾಗಿ ನೆರವೇರಿಸಿ ಕಾಪಾಡಲಿ ಅಂತ ಹೇಳಿ ಆ ವರಸಿದ್ಧಿ ವಿನಾಯಕನನ್ನ, ಭಕ್ತ ವಿಘ್ನ ವಿನಾಶಕನನ್ನ ಮನಸ್ಸಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದು.
ನಿಲ್ಲಿಸೋಣ, ನಿಲ್ಲಿಸೋಣ ಸರ್, ಸ್ವಲ್ಪ ಹಿಂದೆ ಸರ್, ಇಲ್ಲಿ ಸ್ವಲ್ಪ ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಸ್ವಲ್ಪ ಹಿಂದೆ ಬನ್ನಿ ಸರ್, ಸ್ವಲ್ಪ ಹಿಂದೆ ಬನ್ನಿ. ಹಿಂದೆ ಬನ್ನಿ.
ಸಮಸ್ತ ವಿಘ್ನಂ ನಿರ್ವಿಘ್ನೇನ ಪರಿಸಮಾಪ್ತ್ಯರ್ಥಂ ಸಕಲ ಕಾರ್ಯ ದಿಗ್ವಿಜಯ ಪ್ರಾಪ್ತ್ಯರ್ಥಂ ನಿರ್ವಿಘ್ನ ಮಹಾಗಣಪತಿ, ವಿಶ್ವಕ್ಸೇನ ಮಹಾಗಣಪತಿ, ಸಂಕಷ್ಟರ ಮಹಾಗಣಪತಿ, ನಾಟ್ಯ ಗಣಪತಿ, ಮೋಕ್ಷ ಗಣಪತಿ, ಸಿದ್ಧಿ ಗಣಪತಿ, ವಿದ್ಯಾ ಗಣಪತಿ, ಬುದ್ಧಿ ಗಣಪತಿ ದೇವತಾ ಪ್ರಾರ್ಥನಾ ಪೂಜಾಂಚ ಕರಿಷ್ಯೆ.
ಅದೊಂದು ಬಾಳೆ ಗಿಡ ಡೌನ್ ಮಾಡೋದನ್ನ ಮೇಲ್ಗಡೆದು ಹಾಕ್ತಾರೆ.
ಓಂ ಗಣಾನಾಂ ತ್ವಾ ಗಣಪತಿಗಂ ಅವಾಮಹೇ ಕವಿಂ ಕವಿನಾಮುಪಶ್ರವಸ್ತಮಂ.
ಆಗತ್ತಾ? ಮಾಡ್ಲಾ?
ಅಸೇನ ಮಾನಸ ಗೋತ್ರೋದ್ಭವಸ್ಯ, ನಿಮ್ಮ ನಿಮ್ಮ ಗೋತ್ರಗಳನ್ನ ಮನಸ್ಸಲ್ಲಿ ಹೇಳ್ಕೊಳ್ಳೋದು.
ಇವ್ರಿಗೆ ಹೇಳಂತಾರೆ, ಮಡ್ಚ್ಬೇಕಾ? ಮೇಲ್ಗಡೆದು
ನಾನಾ ಗೋತ್ರೋದ್ಭವಸ್ಯ ನಾನಾ ನಾಮಧೇಯಸ್ಯ ಸಮಸ್ತ ಅಸ್ಮಿನ್ ನಾಮಾಂಕಿತ. ಈ ಒಂದು ಚಿತ್ರದ ತಂಡದ ಹೆಸರು ಹೇಳಿ ಅಂದ್ರೆ ಚಿತ್ರದ ಹೆಸರು
ನೀನು ಸಾಗರ ಬಂದು ನಿಮ್ಮ
ತಂಡೆ ಸಮಸ್ತ ಅಧಿಕಾರ ವರ್ಗ, ಕಾರ್ಮಿಕ ವರ್ಗ, ಪರಿಚಾರಕ ವರ್ಗ, ಸಮಸ್ತ ಭಕ್ತ ಜನಾನಾಂ ಅನುಕೂಲಂ ಪ್ರಯಶ್ಚ ಪ್ರಯಶ್ಚ ಪ್ರತಿಕೂಲಂ ನಾಶಯ ನಾಶಯ ಆಪದೋ ನಾಶಯ ನಾಶಯ ಸಂಪದೋ ವರ್ಧಯ ವರ್ಧಯ ಆಯುರ್ ವರ್ಧಯ ವರ್ಧಯ ಸಕಲ ಮನೋರಥಾನ್ ಮನೋರಥಾನ್. ಅದು ಬಲಗೈ ಮೇಲ್ಗಡೆ ಮುಚ್ಚಿ ನಿಮ್ಮ ಮನೆ ದೇವರನ್ನ, ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಡಗೈಯಲ್ಲಿ ಅಕ್ಷತೆ ಬಲಗ ದೇವತಾ, ಇಷ್ಟ ದೇವತಾ, ಗ್ರಾಮಾದಿ ದೇವತಾ ಸಹಿತ ಸಮಸ್ತ ಪರಿವಾರ ದೇವತಾ ಸಂಪೂರ್ಣ ಕೃಪಾಕಟಾಕ್ಷ ಸಿದ್ಧ್ಯರ್ಥಂ ಯಥಾಶಕ್ತಿ ಯಥಾಭಕ್ತಿ ಯಥಾಮತಿ ಪ್ರಾರ್ಥನಾ ಪೂಜಾಂಚ ಕರಿಷ್ಯೆ. ಅಂದ್ರೆ ಈ ರೀತಿಯಾಗಿ ಒಂದು ಚಿತ್ರೀಕರಣದ ಆರಂಭದ ಸಮಯ ಶುಭ ಮುಹೂರ್ತವಾಗ್ಲಿ. ಈ ಒಂದು
ಪೇಪರ್ ಕಾನ್ಸೆಪ್ಟ್ ಹೋಗಿ 15 ವರ್ಷ ಆಗೋಯ್ತು, ಭಟ್ರೆ ಇಲ್ಲ ಈಗ, ಭಟ್ರ ಯೂನಿಟು ಇಲ್ಲ.
ಅಲ್ಲ, ಸ್ಟುಡಿಯೋದಲ್ಲಿ ಐತೆ ಸ್ವಲ್ಪ, ಸ್ಟುಡಿಯೋದಲ್ಲಿ ಸ್ವಲ್ಪ ಇದೆ ಈಗ. ವಾ ಗುರು.
ಸ್ವಲ್ಪ ಸೈಡ್ ಬನ್ನಿ ಎಲ್ಲ. ಕ್ಯಾಮರಾ ಇದೆ.
ಮನೋರ ಹಂಗೆ ಈ ಕಡೆ ಸ್ವಲ್ಪ.
ಈಗ ಮತ್ತೊಂದು ಹೆಜ್ಜೆ ಇಡ್ತಿದ್ದೀನಿ, ನಿರ್ದೇಶನ ಮಾಡ್ತಾಯಿದ್ದೀನಿ, ನೋ ಕೊಕೇನ್ ಅಂತ ಸಿನಿಮಾ. ಸೊ ಸಿನಿಮಾದಲ್ಲಿ ಡ್ರಗ್ಸ್ ಬಗ್ಗೆ ನಾನು ಒಂದು ಮೆಸೇಜ್ ಕೊಡ್ತಾಯಿದ್ದೀನಿ. ಸೊ ಆ ಮೆಸೇಜು ತುಂಬ ಒಳ್ಳೆ ಮೆಸೇಜು.
ಎಲ್ಲರನ್ನೂ ಹಾಳಾಗುವಂಥ ಪರಿಸ್ಥಿತಿಯಲ್ಲಿದ್ದಾಗ ಅದು ಹಾಳಾಗಬಾರ್ದು ಅನ್ನೋದನ್ನು ತೋರಿಸ್ಕೊಡುವಂಥ ಒಂದು ಮೆಸೇಜ್ ಇದೆ. ಸೊ ಸಿನಿಮಾದಲ್ಲಿ ಆ್ಯಕ್ಷನ್ನು ಮತ್ತು ಅದ್ರ ಜೊತೆಗೆ ನಿರ್ದೇಶನ ಮತ್ತು ಅದ್ರ ಜೊತೆಗೆ ನಿರ್ಮಾಣ. ಸೊ ಟೋಟಲು ನನ್ನ ಜವಾಬ್ದಾರಿ, ನನ್ನ ಟೀಮ್ ಒಂದಿದೆ, ನಮ್ಮ ಹುಡುಗರಿದ್ದಾರೆ ಮತ್ತು ಈ ಸಿನಿಮಾದ ಎಲ್ಲ ಆರ್ಟಿಸ್ಟ್ಗಳು ನನಗೆ ಸಪೋರ್ಟ್ ಮಾಡ್ತಿದ್ದಾರೆ. BC Patil sir, Shashikumar sir, Ravi Kale sir. So ಈ ಸಿನಿಮಾ ದೊಡ್ಡ ತಂಡ. ಈ ಸಿನಿಮಾನ ನಾನು ನಿರ್ದೇಶನ ಮಾಡಿ ನಿಮ್ಮ ಮುಂದೆ ತರ್ತೀನಿ. ನನ್ನ ಪ್ರೋತ್ಸಾಹಿಸಿ ಬೆಳೆಸಿ ನನ್ನ ಮುಂದೆ ಇನ್ನೊಂದು ಹೆಜ್ಜೆ ಇಡೋ ಥರ ಮಾಡಿ ನಾನು ಕಳಕಳಿಯಿಂದ ಕೇಳ್ಕೊಳ್ಳುತ್ತೇನೆ.
ನನ್ನ ಹೆಸರು ಗೋಕುಲ್ ಅಂತ. ನೋ ಕೊಕೇನ್ ಅನ್ನೋ ಸಿನಿಮಾಲಿ ಒಂದು ವಿಲನ್ ನೆಗೆಟಿವ್ ಪಾತ್ರದಲ್ಲಿ ನಾನು ಆ್ಯಕ್ಟಿಂಗ್ ಮಾಡ್ತಾಯಿದ್ದೀನಿ. ಇದಕ್ಕೆ ಡೈರೆಕ್ಟ್ರು ಬಂದು ಕೌರವ ವೆಂಕಟೇಶ್ ಅಂತ. ಇವರು ಆ್ಯಕ್ಚುಲಿ ಒಂದು ಫಸ್ಟ್ ಸಿನಿಮಾ ಇವ್ರದ್ದು ಡೈರೆಕ್ಷನಲ್ಲಿ, ಬಟ್ ತುಂಬಾ ಎಕ್ಸ್ಪೀರಿಯನ್ಸ್ ಇರುವಂಥ ಸ್ಟಂಟ್ ಡೈರೆಕ್ಟರ್ ಅವರು. ಹಲವಾರು ದೊಡ್ಡ ದೊಡ್ಡ ನಟರಿಗೆ ಫೈಟ್ ಕೊರಿಯೋಗ್ರಫಿ ಎಲ್ಲ ಮಾಡಿದ್ದಾರೆ. ಇದರಲ್ಲಿ ಮೇಯ್ನ್ ಲೀಡಲ್ಲಿ ಪ್ರಥಮ್ ಅವರು ಮಾಡ್ತಾ ಇದ್ದಾರೆ. ನೋ ಕೊಕೇನ್ ಅನ್ನೋ ಸಿನಿಮಾ ಹೇಗೆ ಅಂದರೆ, ಹೆಸರಲ್ಲೇ ಇದೆ ಕೊಕೇನ್ ಅಂತ. ನೋ ಕೊಕೇನ್ ಅಂತ ಏನಕ್ಕೆ ಇಟ್ಟಿದ್ದಾರೆ ಅಂದರೆ, ಇದರ ವಿರುದ್ಧವಾಗಿ, ಅಂದರೆ ಅದನ್ನು ಎನ್ಕರೇಜ್ ಮಾಡಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರುವಂಥ ಸಿನಿಮಾ. ತುಂಬ ಇಂಟರ್ನ್ಯಾಷ್ನಲಿ ಎಲ್ಲ ಡ್ರಗ್ಸ್ ಎಲ್ಲ ಬರ್ತಾ ಇರುತ್ತೆ ಭಾರತದ ಒಳಗೆ. ಅದನ್ನು ಹೇಗೆ ಒಂದು ಆ ಕಂಟೈನರ್ನ ಹೇಗೆ ಕಂಡು ಹಿಡಿದು ಅದನ್ನು ನಾಶ ಮಾಡ್ತಾರೆ ಅನ್ನೋದೇ ಒಂದು ಸಿನಿಮಾ ಇದರಲ್ಲಿ. ಬಟ್ ಏನಂದರೆ, ಪ್ರಥಮ ಅವರು ಇರೋದ್ರಿಂದ ಇದು ಆ ಥರ ಆ್ಯಕ್ಷನ್ ಪ್ಯಾಕ್ಡ್ ಇರುತ್ತೆ, but not very serious cinema, comedy oriented ಇರುತ್ತೆ. ಅದ್ರ ಜೊತೆಗೆ ಫೈಟ್ಸ್ ಆಗಲಿ ಎಲ್ಲ ಒಂಥರ ಕಾಮಿಡಿ ಓರಿಯೆಂಟೆಡು ಆ್ಯಕ್ಷನ್ ಮೂವಿ ಅಂತ ಹೇಳ್ಬೋದು.
ಈ ಸಿನಿಮಾದಲ್ಲಿ ನಂದೇ ಕಡಿಮೆ ಪಾತ್ರ. ಫಸ್ಟ್ ಹಾಫಲ್ಲಿ ತುಂಬ ಕಡಿಮೆ ಇದೆ ಇದು. ಓಂ ಪ್ರಕಾಶ್ ರಾವ್ ಹಾಗೂ ಶಶಿಕುಮಾರ್ ಸರ್ ಮತ್ತು ನಮ್ಮ ರವಿ ಕಾಳೆ ಸರ್ ಮೇಲೆ ಸಿನಿಮಾ ನಡ್ಕೊಂಡು ಹೋಗುತ್ತೆ. ಒಂದು ಆ್ಯಕ್ಷನ್ ಬೇಸ್ಡ್ ಸಿನಿಮಾ, ತುಂಬ ವಿಶೇಷವಾಗಿದೆ. ಡ್ರಗ್ ಮಾಫಿಯಾ ಬಗ್ಗೆ ಹಿಂಗೂ ಮಾಡ್ಬೋದಾ ಅಂತ ತುಂಬ ಥ್ರಿಲ್ಲಿಂಗ್ ಇರೋವಂಥ ಸಿನಿಮಾ. ತುಂಬ ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ ಸರ್. ಅವ್ರ ಜೊತೆ ನಾನು ಸಿನಿಮಾ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀನಿ. ನಂಗೆ ಅದೇ ಖುಷಿ ಇದೆ. ಕೌರವ್ ವೆಂಕಟೇಶ್ ಸರ್ನ ನನ್ನ ಪ್ರೊಡಕ್ಷನ್ ಸಿನಿಮಾದಲ್ಲಿ ನಾನು ಅವ್ರನ್ನ ಡೈರೆಕ್ಷನ್ ಮಾಡಿ ಅಂತ ಕೇಳ್ಕೊಂಡು ಯಾಕೆ ಖುಷಿ ಅಂದರೆ, he did more than 1600 films. So ಹಿಂಗಿದ್ದಾಗ sir ಸುಮ್ಮನೆ ಕೂತ್ಕೊಂಡು ಮಾತಾಡ್ಬಾರ್ದು, ಒಂದು ಸಿನಿಮಾ ಮಾಡೋಣ ಸರ್ ಅಂತ ಹೇಳಿದಾಗ ಅವ್ರು ಮಾಡೋ ನನಗೆ ಖುಷಿ ಇದೆ ಸರ್. ನನ್ನ ಎಫರ್ಟ್ ಸರ್. ಅವ್ರು 25 ವರ್ಷ ಚಿತ್ರರಂಗಕ್ಕೆ ಸೇವೆ ಸಲ್ಲಿಸಿದ್ದಾರೆ. ನಾನು ಡೈರೆಕ್ಷನ್ ಆಗಲಿ ಅಂತ ಆಸೆ ಪಟ್ಟೆ. ನಮ್ಮ ಸಿನಿಮಾ ಮೂಲಕ ಆಗ್ತಾ ಇದ್ದಾರೆ. Thank you. ತುಂಬ ಒಳ್ಳೊಳ್ಳೆ ಪ್ರಯತ್ನ ಶಶಿಕುಮಾರ್ ಸರ್, ರವಿ ಕಾಳೆ ಸರ್, ಎಲ್ಲರೂ ದೊಡ್ಡ ದೊಡ್ಡವರು ಇದ್ದಾರೆ. ಆರ್ನ ಅವರು ನಾಯಕಿಯಾಗಿ ಫಸ್ಟ್ ಟೈಮ್ ಕನ್ನಡಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಬಳ್ಳಾರಿಯವರು, ಉತ್ತರ ಹೈದರಾಬಾದಲ್ಲಿರೋದು. ಕನ್ನಡ ಸಿನಿಮಾ ಅವ್ರಿಗೆ ಮೊದಲನೇ ಸಿನಿಮಾ. ತುಂಬ ದೊಡ್ಡ ದೊಡ್ಡ ಕಲಾವಿದರು. ಆಮೇಲೆ ಮುನಿಯವರಿದ್ದಾರೆ, ಓಂ ಪ್ರಕಾಶ್ ರಾವ್ ಸರ್ ಇದ್ದಾರೆ. Om Prakash Rao sub inspector. Actually ಅವರು ಇಲ್ಲದೆ ನಾವು ಸಿನಿಮಾ ಮಾಡಲ್ಲ. ಅವ್ರು ಯಾವಾಗಲೂ ಕೋಪದಲ್ಲಿ ಹೇಳ್ತಾ ಇರ್ತಾರೆ, ಅವ್ರು ಹೇಳೋದೇ ನಮ್ಗೊಂದು ಖುಷಿ. ನಮ್ಮ ಎಲ್ಲ ಕಲಾವಿದ್ರ ಜೊತೆಗೆ ಒಂದು ಸಿನಿಮಾ ಮಾಡೋದೇ ಒಂದು ಖುಷಿ. ಅನ್ವಿತಾ ಶೆಟ್ಟಿ ಅವರು ಒಂದು ಪಾತ್ರ ಮಾಡ್ತಾ ಇದ್ದಾರೆ. ಗೋಕುಲ್ ಅವ್ರ ಬಗ್ಗೆ ನಾನೊಂದು ಪ್ರೀತಿಯಿಂದ ಹೇಳ್ತೀನಿ. ಕಿರುತೆರೆಯ ಪ್ರತಿಭಾವಂತ ಕಲಾವಿದರು ಇವರು. ನಾವೇನು ಮಾಡ್ತೀವಿ ಅಂದರೆ ನಮ್ಮಲ್ಲಿ ಚಿನ್ನ ಇಟ್ಕೊಂಡು ಪಕ್ಕದಲ್ಲಿರೋ ತಗಡಕ್ಕೆ ಸಿಂಗಾರ ಮಾಡೋಕೆ ಹೋಗ್ತೀವಿ. ಇದು ನಮ್ಮ ಕನ್ನಡದಲ್ಲಿ ಇರುವಂಥ ದುರಂತ ಇದು. ಸಾರಿ, ನಾನು ಸತ್ಯ ಹೇಳ್ತಾ ಇದ್ದೀನಿ. ನಾನು ಇಲ್ಲಿರ್ತೀವಿ ಬಿಟ್ಬಿಟ್ಟು ಐ ತೆಲುಗುಯಿಂದ ಅವ್ನು ಕರೆದು ಬಿಡೋಣ, ಮಲಯಾಳಮನ್ನು ಇವ್ನು ಕರೆದು ದಬಾಕ್ಬಿಡೋಣ, ಅವ್ನು ಮಾಡ್ರಿ ಹಿಂಗೆ ಮಾಡೋಣ, ಮಲಯಾಳಮಲ್ಲಿ ಅವನೋ ಕರ್ಕೊಬತ್ತೀವಿ ಅಂತ ಅಲ್ಲಿ ಕೂದಲೇ ಇರಲ್ಲ. ಅವ್ನಿಗೆ ಹೇರ್ ಸ್ಟೈಲ್ ಇಷ್ಟೊಬ್ಬ ವಿಗ್ ಮಾಡ್ಕೊಡೋಕೊಬ್ಬ ಹಿಂಗೆ ಮಾಡ್ತಿರ್ತಾರೆ.
ಸರ್, ಎಲ್ಲರಲ್ಲೂ ಪ್ರತಿಭೆ ಇರುತ್ತೆ, ಅದು ಟೈಮ್ ಬೇಕಷ್ಟೇ.
ಪ್ರತಿಭೆ ಇರುತ್ತೆ. ಅಂದರೆ ನಮ್ಮ ಕನ್ನಡದ ಕಲಾವಿದ್ರು ನಾವು ಬಿಟ್ಬಿಡ್ಬಾರ್ದು. ನಮ್ಮ ಅಣ್ಣ ಬಹಳ ಚೆನ್ನಾಗಿ ಮಾಡ್ತಾರೆ. TN Sitaram sir ತುಂಬ ಮೆಚ್ಚಿದಂತಹ ಒಳ್ಳೆ ಕಲಾವಿದರು. ಆ್ಯಂಡ್ ನಾನು ಕೂಡ ಮುಕ್ತ ಮುಕ್ತ ಸೀರಿಯಲಿಂದ ಬಹಳ ಇಷ್ಟಪಡೋಕ್ಕೆ ಶುರು ಮಾಡಿದೆ. ಸೊ ಪಾತ್ರದಲ್ಲಿ ಯಾಕೆಂದ್ರೆ ಆ ಸೀರಿಯಲ್ TN Sitaram serial ಅವ್ರದ್ದು ಒಂಥರ ಬೇರೆ ಥರದ್ದೇ ಜಾನರ್ ಸೀರಿಯಲ್. ಈಗ ಬರ್ತಲ್ಲ ಅತ್ತೆ ಸೊಸೆ ಜಗಳ, ಇದೆಲ್ಲವನ್ನು ಬಿಟ್ಟು ವೈವಿಧ್ಯತೆಯನ್ನು ಕೊಡಿರುವಂಥ ಸೀರಿಯಲ್ಲಿ ಮಾಡ್ತಾ ಬಂದರೆ ಅದಾದಮೇಲೆ ನನಗೆ ಬಹಳ ಇಷ್ಟ ಆಯಿತು. ಮೂಲತಃ ಇವರು ಡ್ಯಾನ್ಸ್ ಮಾಸ್ಟ್ರು. ಯಾರಿಗೆ ಗೊತ್ತು ಈ ಸಿನಿಮಾದಲ್ಲಿ ಡ್ಯಾನ್ಸ್ ಕೂಡ ಮಾಡ್ಬೋದು. ಸೈಲೆಂಟಾಗಿ ಇಲ್ಲಿ ಮಾತ್ರ ಇದ್ದಾರೆ. ಸಿನಿಮಾ ಫುಲ್ಲು ಟೆರರ್ ಪಾತ್ರ, ತುಂಬ ಅದ್ಭುತವಾಗಿದೆ ಒಂದು ಪಾತ್ರ ಅವ್ರದ್ದು. ನಾನು ಇವ್ರ ಪಾತ್ರ ಅಷ್ಟು ಖುಷಿಯಿಂದ ಹೇಳ್ತೀನಿ, ಡಿಸೈನ್ ಮಾಡಿದ್ದೀನಿ. ನಾಗೇಶ್ ಅವರು ಅದ್ಭುತವಾದ ರೈಟಿಂಗ್, ಡೈಲಾಗ್ಸ್ ಅವ್ರದ್ದು, ಕತೆ ಚಿತ್ರಕತೆ ನಂದು.
ಕತೆ ಕೇಳಿದಾಗ ತುಂಬ ಚೆನ್ನಾಗಿದೆ ಅನ್ನಿಸ್ತು. ನಾನು ಅವತ್ತು ನಿಮಗೆ ಹೇಳಿದೆ, it all depends on making. ನಾವು ಮೇಕಿಂಗ್ ಹೆಂಗೆ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ರಘುವರನ್ ಶೈಲಿಯ ಪಾತ್ರ, ತುಂಬ ಸೈಲೆಂಟಾಗಿ ಏನೇನು ಮಾಡ್ತಾರೆ, ಬೇರೆ ಥರದೇ ಮ್ಯಾನರ್ಸಮ್.
ಅಲ್ಲ, ನನ್ನ ಪಾತ್ರದ ಬಗ್ಗೆ ಹೇಳಿಲ್ಲ ನಾನು, ಇಡೀ ಸಿನಿಮಾ ಬಗ್ಗೆ ಹೇಳ್ತಾ ಇರೋದು. ಇಡೀ ಸಿನಿಮಾನು ಕತೆ ಹೇಗಿದೆ ಅಂದರೆ, ಎಸ್ ಕಾಮಿಡಿ ಓರಿಯೆಂಟೆಡೇ ಇಟ್ಕೊಂಡಿರ್ತೀರ ನೀವಾಗಿರೋದ್ರಿಂದ, ಬಟ್ ಸ್ಟಿಲ್ ಅದನ್ನು ಒಂದು ಜನಗಳಿಗೆ ತಲುಪಿಸ್ಬೇಕು ಅಂದರೆ ಈಗ ಜನ ಏನು ಮೇಕಿಂಗ್ ಮೇಕಿಂಗ್ ಅಷ್ಟೇ, ಅದನ್ನು ಫಸ್ಟ್ ನೋಡ್ತಾರೆ.
ಹೌದು. ಹ್ಞೂ ಹ್ಞೂ ಹೌದು. ಹ್ಞೂ
ಸಿ ಸ್ಟೋರಿ ಏನು ದಬಾಕಿದ್ರು ಅದೇ ಬರೋದು. ಎಲ್ಲ ಸಿನಿಮಾಲೂ ಒಂದಿಷ್ಟು ಜಾನರ್ ಅಂತ ಇದೆ, ಅದೇ ಬರ್ತಾ ಇರುತ್ತೆ.
ಅದು ಹೇಳಿ, ಆ ವಿಷಯ ಮೊದಲು ಹೇಳಿ.
ಯಾವುದು?
ಯೂಶಲಿ ಸಿನಿಮಾ ಅಂದರೆ war between hero and villain usually, but ಇಲ್ಲಿ ಹಂಗಿಲ್ಲ.
ಹೌದು, war between hero, sorry villain and heroine.
War between ಇವರು heroine, ಇವರಿಬ್ಬರ ಮಧ್ಯೆ ನಡೆಯುವಂಥ ವಾರ್ಗೆ ನಾವು ತಲೆ ಹಾಕಿ ಪಾಪ ಹೆಂಗೋ ಕಾಪಾಡ್ಕೊಳ್ಳೋಣ ಅಂತ ಕಷ್ಟಪಟ್ಟು ನಿಮ್ನ ಉಳಿಸ್ಕೊಳಕ್ಕೆ ಇಷ್ಟೆಲ್ಲ ಕಷ್ಟಪಡ್ತಾರೆ, ರಿಸ್ಕ್ ತಗೋತಾರ್ದು.
ಹೌದು, ಮತ್ತೆ ಕಷ್ಟ ಪಡ್ಬೇಕು, ಹೀರೋಯಿನ್ ಸುಮ್ಮನೆ ಸಿಗಲ್ಲ.
<laughs> ಸೊ ತುಂಬ ವಿಶೇಷವಾದ ಪಾತ್ರ ಮಾಡ್ತಾ ಇದ್ದಾರೆ ಆರ್ನವರು. ತುಂಬ ಖುಷಿ ಆಯಿತು. ಇವರು ಕೂಡ ಒಂದು ಪ್ರಮುಖವಾದ ಪಾತ್ರ ಮಾಡ್ತಾ ಇದ್ದಾರೆ. ಮಾಸ್ಟರ್ ಬಹಳ ವಿಶೇಷವಾಗಿ ಇವ್ರ ಪಾತ್ರನ ನರೇಟ್ ಮಾಡಿದ್ದಾರೆ. ನನಗೆ ತುಂಬ ಸರ್ಪ್ರೈಸಿಂಗ್ ಅನಿಸ್ತು. ಎಂಟೈರ್ ಟೀಮ್ ಒಬ್ಬೊಬ್ಬರು ಒಂದೊಂದು ರೀತಿಯ ಜೀವ ತುಂಬಿದ್ದಾರೆ. ಇವ್ರ ಪಾತ್ರದ ಸ್ಪಷ್ಟತೆ, ತೀವ್ರತೆ ನಿಮಗೆ ಶೀಘ್ರದಲ್ಲೇ ಗೊತ್ತಾಗುತ್ತೆ. ಒಂದು ಲುಕ್ ಅಂತ ಬಿಡ್ತಾ ಇದ್ದಾರೆ. ಆ್ಯಂಡ್ ನನ್ನ ಸ್ನೇಹ ಬಳಗದಲ್ಲಿ ಡ್ರಗ್ ಬಂದಾಗ ಏನೇನು ರಿಸ್ಕ್ ತಗೋಬೋದು ಅದನ್ನು ಚಾಲೆಂಜಿಂಗ್ ಆಗಿ ತಗೊಳ್ಳೋಂಥ ಪಾತ್ರ ಇವರು. ತುಕಾಲಿ ಎಲ್ಲರೂ ಅಷ್ಟೇ, ಅದನ್ನು ಯಾವುದೇ ಡೆಸ್ಟ್ರಾಯ್ ಮಾಡಬೇಕು ಅನ್ನೋದ್ರ ಕುರಿತಾಗಿ ಮಾಡ್ತಾರಂಥ ಒಂದು ವಿಶೇಷವಾದ ಚಾಲೆಂಜಸ್ ಇದೆ. ನೋಡೋಣ, ಅದೆಲ್ಲ ಹೋಟೆಲ್ಲಿ ತುಂಬ ಚೆನ್ನಾಗಿದೆ ಆ ಪಾತ್ರ. ನಾಯಕ ಟೂರ್ಸ್ ಟ್ರಾವೆಲ್ಸ್ ಗೈಡಾಗಿ ಅಥವಾ ಟ್ರಾವೆಲ್ಸ್ ಇಟ್ಕೊಂಡಿರ್ತಾನೆ. ಅಲ್ಲಿ ಭಾರತಕ್ಕೆ 400 kg concentrated ಕೊಕೇನ್ ಬಂದ್ಬಿಡುತ್ತೆ. ಅದನ್ನು ಡೆಸ್ಟ್ರಾಯ್ ಮಾಡಬೇಕು ಅನ್ನೋದು, ಅದು ಯಾವುದೇ ಕಾರಣಕ್ಕೂ ನಮ್ಮ ಗೋವಾ, ಬೆಂಗಳೂರು ಮಾರ್ಗವಾಗಿ ಗೋವಾ ತಲುಪಿಸ್ಬೇಕು ಒಂದು ವಿಲನ್ ಪ್ಲಾನ್ ಮಾಡಿದಾಗ ಯಾವುದೇ ಕಾರಣಕ್ಕೂ ತಲುಪಬಾರ್ದು ಅನ್ನೋದು ಹೀರೋ ಉದ್ದೇಶ. ಹೀರೋಯಿನ್ಗೆ ಅದು ಗೊತ್ತಿಲ್ಲ ಆಕೆಗೆ. ಸೊ ಹಿಂಗಿರುತ್ತೆ. ಜೊತೆಗೆ ಇನ್ನೊಂದು ಏನಾಗುತ್ತೆ, ಎಲ್ಲ ಸ್ನೇಹಿತರು ಸೇರ್ಕೊಂಡು ಒಂದಷ್ಟು ಟ್ವಿಸ್ಟು. ಸೊ ಇವ್ರ ಪಾತ್ರ ಟ್ವಿಸ್ಟ್ ಅಂದರೆ ಇವರು ಸಂತು ಸೇರ್ಕೊಂಡು ಏನೇನು ಮಾಡ್ತಾರೆ ಅದು ಆ್ಯಕ್ಚುಲಿ ಸಂತು ಏನು ಟ್ವಿಸ್ಟ್ ಕೊಡ್ತಾರೆ, ಓಂ ಪ್ರಕಾಶ್ ಯಾರಿಗೂ ಗೊತ್ತಿಲ್ಲದೆ ಇದ್ದಂಗೆ ಹೇಳ್ಬಿಟ್ಟಿರ್ತಾರೆ, ಇವ್ರು ಅದನ್ನು ಹೆಂಗೆ ಇಂಪ್ಯಾಕ್ಟ್ ಮಾಡ್ತಾರೆ, ಅದು ಎಲ್ಲ ಒಂದೊಂದು ಒಬ್ಬೊಬ್ರು ಗೊತ್ತಿಲ್ಲದೆ ಒಂದೊಂದು ರೀತಿ ಸಹಕಾರ ಕೊಡ್ತಾ ಹೋಗ್ತಾರೆ. ಸೊ ಇದೆಲ್ಲದ್ರೂ ಗೊತ್ತಿಲ್ಲದೆ ಏನಾಗುತ್ತೆ, ಫೈನಲಿ ಆಕೆ ಗೊತ್ತಿಲ್ಲ ಮೋರ್ ದೆನ್ 1000 ಕ್ರೋರ್ ಮೊತ್ತದ ದೊಡ್ಡ ಕಂಟೈನರ್ನ ಆಕೆ ಗೊತ್ತೇ ಇಲ್ಲ, ಅದನ್ನು ಉಪ್ಪಿನ ಪುಡಿ ಅಂದ್ಕೊಂಡು ಸುಮ್ಮನೆ ಕೂತಿರ್ತಾಳೆ. ಅದು ಏನೇನು ಆಗುತ್ತೆ ಮುಂದಕ್ಕೆ ಅನ್ನೋದೇ ಸಬ್ಜೆಕ್ಟ್. ಅದನ್ನು ಹೆಂಗೆ ಡೆಸ್ಟ್ರಾಯ್ ಮಾಡ್ತೀವಿ, ನಾಯಕಿ ಮೇಲೆ ನಡೆಯುವಂಥ ಸಿನಿಮಾ ಇದು. ಇದು ಹೀರೋ ಬೇಸ್ಡ್ ಸಿನಿಮಾ ಅಲ್ಲ. I'm seriously, ನಾನು ಭಾಳ ಪ್ರಾಮಾಣಿಕವಾಗಿ ಹೇಳ್ತೀನಿ, ಕತೆ ಮಾಡ್ಬೇಕಾದ್ರೆ ಯಾವಾಗಲೂ ಹೀರೋ ಬರ್ಬೇಕಾದ್ರೆ ನಿಮ್ಮ ಮಾಸಿರೋ ಇರ್ತಾನೆ, ಜುಜುಂಗ್ ಜುಜುಂಗ್ ನಡ್ಕೊಬಾರ್ದು, ಹಿಂಗೆ ತಿರ್ಗೋದು ಹಿಂಗೆ ತಿರ್ಗೋದು, ಇದು ಯಾವುದೂ ಇರಲ್ಲ. ಇದು ಸ್ಟ್ರಾಂಗ್ ಕತೆ. ನಾನೇ ಕಡಿಮೆ ಇದ್ದೀನಿ ಸರ್, ಹೇಳ್ತಾ ಇದ್ದೀನಲ್ಲ, 5 ಫೈಟ್ ಇದೆ ನನಗೆ, ಬಟ್ ನಾನೇ ಕಡಿಮೆ ಇದ್ದೀನಿ. Heroine and Shashikumar sir, BC Patil, Ravi Kale sir ಮೇಲೆ ಸಿನಿಮಾ ನಡೆಯೋದು.
ಇದರಲ್ಲಿ ನಂದು ಒಂದು ಜರ್ನಲಿಸಮ್ ಪಾತ್ರ ಬರುತ್ತೆ. ಸೊ ಪ್ರಥಮ್ ಅವ್ರ ಜೊತೆನೇ ಕ್ಯಾರಿ ಆಗೋಂಥ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ. ಸೊ ಕೌರವ ವೆಂಕಟೇಶ್ ಸರ್ ನನಗೆ ಸ್ಟೋರಿ ಹೇಳಿದಾಗ ತುಂಬ ಇಷ್ಟ ಆಯಿತು. ಸೊ ಆ ಕಂಟೆಂಟ್, ಆ ಕ್ಯಾರೆಕ್ಟರ್ಗೆ ತುಂಬ ಪರ್ಫಾರ್ಮೆನ್ಸ್ ಮಾಡೋ ಅಂಥ ಕ್ಯಾರೆಕ್ಟರ್, ಅದಕ್ಕೋಸ್ಕರ ನಾನು ಈ ಪಾತ್ರ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ನೌಅಡೇಸ್ ನಿಮಗೆ ಗೊತ್ತಿರೋ ಹಾಗೆ ತುಂಬ ಡ್ರಗ್ ಮಾಫಿಯಾ ನಡೀತಾ ಇದೆ. ಸೊ ಆ ಥರ ಒಂದು ಕಾನ್ಸೆಪ್ಟ್ ತೊಗೊಂಡು ಬಂದು ನನಗೆ ಹೇಳಿದಾಗ ತುಂಬ ಖುಷಿ ಆಯಿತು. ಜನರಿಗೆ ಎಲ್ರಿಗೂ ಒಂದು ಗುಡ್ ಮೆಸೇಜ್ ಕೊಡೋ ಅಂಥ ಸ್ಟೋರಿ ಇದು. ಇದರಲ್ಲಿ ಪ್ರಥಮ್ ಅವರು ತುಂಬ ಲೈಕ್ ಜಾಲಾಗೂ ಇರ್ತಾರೆ, ಒಂದು ಸ್ವಲ್ಪ ಮಾಸಾಗೂ ಇದೆ ಅಂತ ಹೇಳಿದ್ದಾರೆ. ಬಟ್ ಗೊತ್ತಿಲ್ಲ, ತುಂಬ ಚೆನ್ನಾಗಿದೆ ಇವ್ರ ಪಾತ್ರ. ನನಗೆ ಹೇಳಿದಾಗ ತುಂಬ ಇಷ್ಟ ಆಯಿತು. ಪ್ರಥಮ್ ಅವ್ರ ಜೊತೆ ಎಸ್ಪೆಷಲಿ ನಾನು ಒಂದು ಗುಡ್ ರೋಲ್ ಮಾಡ್ತಿರೋದು ತುಂಬ ಖುಷಿ ಆಗ್ತಿದೆ. ಸೊ ನನಗೆ ಡೈರೆಕ್ಟರ್ ಸರ್ ಹೇಳಿದಾಗ ಇದು ಒಂದು ಲೈಕ್ ಸೆಕೆಂಡ್ ಲೀಡ್ ವೇನಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಈ ಕ್ಯಾರೆಕ್ಟರ್ ಒಪ್ಕೊಂಡು ನಾನು ಮಾಡ್ತಾ ಇದ್ದೀನಿ. ಆ್ಯಂಡ್ ನಿಮಗೆ ಗೊತ್ತಿರೋ ಹಾಗೆ ಕೌರವ ವೆಂಕಟೇಶ್ ಸರ್ ತುಂಬ ಫೈಟ್ ಮಾಸ್ಟರ್, ತುಂಬ ಸಾವಿರಾರು ಮೂವೀಸ್ಗೆ ಫೈಟ್ ಮಾಡಿದ್ದಾರೆ. ಸೊ ಇವಾಗ ಡೈರೆಕ್ಷನ್ ಮಾಡ್ತಿದ್ದಾರೆ. Is a multi talented guy.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆರ್ನಾ ಮೂಲೇರ್ ಅಂತ. ನೋ ಕೊಕೇನ್ ಅಂತ ಚಿತ್ರದಲ್ಲಿ ಹೀರೋಯಿನ್ ಆಗಿ ಮಾಡ್ತಿದ್ದೀನಿ. ಇವತ್ತು ಮುಹೂರ್ತ ಶಾಟ್ ಆಗಿದೆ. ಸೊ ಈ ಸಿನಿಮಾದಲ್ಲಿ ಪ್ರಥಮ್ ಅವ್ರು ಹೀರೋ ಆಗಿ ಮಾಡ್ತಾ ಇದ್ದಾರೆ, ಕೌರವ್ ವೆಂಕಟೇಶ್ ಅವರು ಡೈರೆಕ್ಷನ್ ಮಾಡ್ತಿದ್ದಾರೆ. ಸೊ ಇದರಲ್ಲಿ DC Patil ಅವರು, ಇನ್ನೂ ಕೆಲವೊಂದು ದೊಡ್ಡ ಆರ್ಟಿಸ್ಟ್ ಇದ್ದಾರೆ. ಅವ್ರ ಜೊತೆ ಎಲ್ಲ ನಾನು ಈ ಕನ್ನಡದಲ್ಲಿ ಫಸ್ಟ್ ಸಿನಿಮಾದಲ್ಲಿ ಅಷ್ಟು ದೊಡ್ಡ ಆರ್ಟಿಸ್ಟ್ ಜೊತೆ ಮಾಡೋದು ನನಗೆ ತುಂಬ ಸಂತೋಷವಾಗಿದೆ. ಸೊ ನಾನು ನಿಮ್ಮ ಕನ್ನಡದ ಹುಡುಗಿ, ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಆ್ಯಂಡ್ ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಯಾವಾಗಲೂ ಇರಬೇಕು. Thank you.